ನಾನು ರಿಯಾಕ್ಟ್ ಮಾಡಿದ್ದೀನಿ. ಪೇಜಾವರ ಶ್ರೀಗಳು, ಚಂದ್ರಶೇಖರ್ ಸ್ವಾಮೀಜಿಗಳು ಧಾರ್ಮಿಕವಾಗಿ ನಾವೆಲ್ಲ ಗೌರವ ಇಟ್ಕೊಂಡಿರ್ತಕ್ಕಂಥ ಸ್ಥಾನದಲ್ಲಿ ಇದ್ದಾರೆ. ಗೌರವ ಯಾಕೆ ಇಟ್ಕೊಂಡಿದ್ದೀವಿ ಅಂದರೆ, ನಮ್ಮ ಸಂವಿಧಾನ ಪ್ರಿಯಾಮಲ್ಲಿ ನಮಗೆ ಘನತೆ, ಗೌರವ, ಸ್ಥಾನಮಾನ ಬೇಕು ಅಂತ ಹೇಳಿದ್ರಿಂದ it is the bounded duty of the every citizen to respect mutually and trust mutually. ಅದರಿಂದ ನಮಗೆಲ್ಲ ಆ ಥರ ಇದೆ. ವೆರಿ ಅನ್ಫಾರ್ಚುನೇಟ್ is, ನಮಗೆ ಹೆಂಗೆ ಬೇಕೋ ಆ ಥರದ ಸಂವಿಧಾನ ಕೊಡಿ ಅನ್ನೋದಕ್ಕೆ ನಮ್ಮ ದೇಶ ಸಂವಿಧಾನ ರಚನೆ ಆಗಲಿಲ್ಲ. ಇವೆಲ್ಲವೂ ಕೂಡ ನಮ್ಮ ದೇಶದ ಸಾಮಾಜಿಕ ಸ್ಥಿತಿಗತಿಗಳು, ನಮ್ಮ ಚರಿತ್ರೆ, ನಮ್ಮ ಪರಂಪರೆ ಮತ್ತು ಬದುಕಿನ ಮೌಲ್ಯಗಳನ್ನು ಒಳಗೊಂಡು ರಚನೆ ಆಗಿರೋ ಜೊತೆಗೆ ಇಂಗ್ಲೆಂಡ್ನಲ್ಲಿ ದೊರೆಯ ವಿರುದ್ಧ ಹದಿಮೂರನೇ ಶತಮಾನದ ಹೋರಾಟ ಸರ್ವಾಧಿಕಾರಿ ಧೋರಣೆಯಿಂದ, ಅಮೆರಿಕದಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಹೋರಾಟ ಮತ್ತು ಅಬ್ರಹಾಂ ಲಿಂಕನ್ ಅವರು ಕರಿಯರು ಬಿಳಿಯರು ವ್ಯತ್ಯಾಸ ತೆಗೆದಕ್ಕೆ ಘೋಷಣೆ ಮಾಡಿದಂಥ ಜನರಿಂದ ಜನರಿಗೂ ಜನ ಆ ಇತಿಹಾಸ. ಅದಾದಮೇಲೆ ಫ್ರೆಂಚ್ ರೆವಲ್ಯೂಷನ್ ಹದಿನಾರನೇ ಲೂಯಿಸ್ ವಿರುದ್ಧ, ಕಿಂಗ್ ಲೂಯಿಸ್ ವಿರುದ್ಧ, ನಂತರ ರಷ್ಯಾ ಇಪ್ಪತ್ತನೇ ಶತಮಾನದಲ್ಲಿ ಅದರದ ಹೋರಾಟ, ಇವೆಲ್ಲವೂ ಕೂಡ ಸರ್ವಾಧಿಕಾರಿ ಮತ್ತು ಕೋಮುವಾದದ ದಳ್ಳುರಿಯ ವಿರುದ್ಧವಾಗಿ ಹೋರಾಟದ ಮೂಲಕ ಕನ್ನಡ ದೇಶದಲ್ಲೂ ಕೂಡ ಇಂಥದೇ ಒಂದು ಶೋಷಣೆ, ದಬ್ಬಾಳಿಕೆ, ಅವಕಾಶಗಳಿಂದ ವಂಚಿತಾಗಿರ್ತಕ್ಕಂಥ ಜನಸಮುದಾಯಗಳು, ಅಸಮಾನತೆ ಕೂಡಿರ್ತಕ್ಕಂಥವ್ರು, ಉಳ್ಳವ್ರು ನಾಲ್ಕು ನಾನ್ನೂರು ಹದಿನಾರು ಜನಕ್ಕೆ ಅಷ್ಟೇ ಓಟಿದ್ದು ಇಂಡಿಯಾದಲ್ಲಿ ಓಟ್ ಕೊಡುವಾಗ. ಆದರೆ ರಾಜನಿಗಿತ್ತು, ರಾಣಿಗಿರಲಿಲ್ಲ. ಟ್ಯಾಕ್ಸ್ ಪೇಯರ್ ಅಂಡ್ ಇಪ್ಪತ್ತು ಎಕರೆ ಜಮೀನಿರೋರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ವಾದ ಮಾಡಿ, ಅವರು ಆ ವಾದದಲ್ಲಿ ಅಂದಿನ ಸಂದರ್ಭದಲ್ಲಿ ಗಾಂಧೀಜಿಯವರು ಎಲ್ಲರೂ ಮುಗ್ಧರು ಗೊತ್ತಿಲ್ಲ, ಎಲ್ರಿಗೂ ಓಟ್ ಕೊಟ್ಟರೆ ಆಗಲ್ಲ ಅಂತಕ್ಕಂಥ ಅಭಿಪ್ರಾಯ ಹೊಂದಿರು, ವಿರೋಧ ಮಾಡಲಿಲ್ಲ ಅಭಿಪ್ರಾಯ ಇನ್ನು ಸ್ವಲ್ಪ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದನ ರೌಂಡ್ ಟೇಬಲ್ಲಿ ಬ್ರಿಟಿಷ್ ಸರ್ಕಾರ ಒಪ್ಪಿ ಎಲ್ರಿಗೂ ಓಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿ ಕೊಡಿಸಿರ್ತಂಥ ಒನ್ ವೋಟ್ ಒನ್ ವ್ಯಾಲ್ಯೂ. ಅದಾದಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬ ಖುಷಿಪಟ್ಟು ಎಲ್ಲರಿಗೂ ಮತದಾನದ ಹಕ್ಕು ಸಿಕ್ತು, ಪ್ರಜಾಪ್ರಭುತ್ವ ಜಾರಿ ಆಗೋದಕ್ಕೆ ಒಳ್ಳೆಯ ಅವಕಾಶ ಆಯಿತು. ಇಲ್ಲಿ ತನಕ ರಾಜ ಅರಮನೆಯಲ್ಲಿ ಹುಟ್ಟುತ್ತಿದ್ದ, ಇನ್ನು ಮುಂದೆ ಮತಗಟ್ಟೆಯಲ್ಲಿ ಹುಟ್ಟುತ್ತಾನೆ ಅಂತ ಸಂತೋಷದಿಂದ ಹೇಳಿದರು. ಅಂಥ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಮತದಾನದ ಪದ್ಧತಿಯನ್ನೇ ತೆಗೆದಾಕಬೇಕು ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಆ ಥರದ ಮಾತುಗಳು ಶೋಭೆನೂ ತರಲ್ಲ, ಅದು ಆ ಸ್ಥಾನಕ್ಕೆ ಗೌರವನೂ ತರಲ್ಲ. ಅದನ್ನು ನಾವು ವಿರೋಧ ಮಾಡ್ತೀವಿ.
ಸರ್, ಈಗ ಪ್ರಧಾನಮಂತ್ರಿಯವರು
ಅದರ ಜೊತೆಗೆ ಅದ್ರ ಜೊತೆಗೆ ಆರ್ ಎಸ್ ಎಸ್ಸು ಜನಸಂಘ ಭಾರತದ ಸಂವಿಧಾನ ಒಪ್ಕೊಳ್ಳಿಕ್ಕೆ ಸಿದ್ಧ ಇರಲಿಲ್ಲ. ಅವರದೇ ಆದಂಥ ರಿಟನ್ ಕಾನ್ಸ್ಟಿಟ್ಯೂಷನ್ ಜನಸಂಘ ಅಂತ ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡ್ಕೊಂಡಿದ್ರು. ಆದರೂ ಹಿನ್ನೆಲೆ ಏನಂದರೆ ಧರ್ಮ ಸಂಸತ್ತಿನ ಮುಖಾಂತರ ದೇಶದ ಆಡಳಿತ ನಿಯಂತ್ರಣ ಮಾಡಿದ್ರು. ಆ ಮನುವಾದದ ಮನಸ್ಸುಗಳು ಆ ರೀತಿ ಮಾತಾಡ್ತಾ ಇದ್ದಾವೆ. ಅದಕ್ಕೆ ಭಾರತ ದೇಶದಲ್ಲಿ ಅವಕಾಶ ಸಿಗೋದಿಲ್ಲ. ಅದನ್ನು ಕೂಡ ನಾವು ಖಂಡಿಸ್ತೇವೆ.
ಸರ್ ಈಗ ಪ್ರಧಾನಮಂತ್ರಿಗಳು ದಾರಿದೀಪ ಅಂತ ನಿನ್ನೆಲ್ಲ ಬಣ್ಣಿಸಿದ್ದಾರೆ, ಅದನ್ನೇ ಕೈ ಮುಗಿದಿದ್ದಾರೆ. ಈ ಪ್ರಧಾನಮಂತ್ರಿಗಳು ಹಾಗನ್ನುವಾಗ ಪಕ್ಷದವರು ಮತ್ತೆ ಸ್ವಾಮೀಜಿಗಳು ಪದೇ ಪದೇ ಯಾಕೆ ಈ ತರದ ಸ್ಟೇಟ್ಮೆಂಟ್ ಹೇಳಿ ಗೊಂದಲ ಮೂಡಿಸ್ತಾರೆ? ಇದು ಅಗತ್ಯ ಇದೆಯಾ? ಯಾಕೆ ಇದರಿಂದ ಬೇರೆ ಏನಾದ್ರು ಷಡ್ಯಂತ್ರ ಇದೆಯಾ, ಶಕ್ತಿ ಇದೆಯಾ ರಾಜಕೀಯ?
ಅದೇ ನಾನು ವೆರಿ ಕ್ಲಿಯರಾಗಿ ಹೇಳಿದ್ದೀನಿ, ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಆರ್ ಎಸ್ ಎಸ್ ಅಂಡಿನ ಜನಸಂಘ ಭಾರತದ ಸಂವಿಧಾನವನ್ನು ಒಪ್ಕೊಳ್ಳಿಕ್ಕೆ ಸಿದ್ಧ ಇರಲಿಲ್ಲ. ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಆಫ್ ಜನಸಂಘೀಸ್ ಅಂತ ಅವರೇ ತಯಾರು ಮಾಡ್ತಾರೆ. ಅದು ಧರ್ಮ ಸಂಸತ್ತಿನ ಮುಖಾಂತರ ಭಾರತದ ಆಡಳಿತ ವ್ಯವಸ್ಥೆನ ಜನರನ್ನು ನಿಯಂತ್ರಣ ಮಾಡೋ ಉದ್ದೇಶ ಇತ್ತು. ಆ ಮನಸ್ಸುಗಳು ಸುಪ್ತವಾಗಿದ್ದು ಸ್ವಲ್ಪ ಈಗ ಈಚೀಚೆ ಬರ್ತಾ ಇದ್ದಾವೆ. ಅದಕ್ಕೆ ಭಾರತ ದೇಶದಲ್ಲಿ ಅವಕಾಶ ಇಲ್ಲ. ಎಪ್ಪತ್ತೈದು ವರ್ಷ ಆಯಿತು ಈಗ ಸಂವಿಧಾನ ಬಂದು. ಅವರು ನೂರು ವರ್ಷದಲ್ಲಿ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಕಲ್ಪನೆ ಇಟ್ಕೊಂಡಿದ್ದಾರೆ. ಅದು ನಡೆಯೋದಿಲ್ಲ. ಭಾರತ ಬಹುತ್ವದ ರಾಷ್ಟ್ರ.
ಸರ್, ಈಗ.